ಮಕ್ಕಳಿಗಾಗಿ ವಚನಾಧಾರಿತ ನೀತಿಕತೆಗಳು.
ನಂಬಿಕೆ ಮತ್ತು ಸತ್ಯದ ಬಲ ನೀತಿಕಥೆ. ಹಳ್ಳಿಯೊಂದರಲ್ಲಿ ಧೃತಿ ಎಂಬ ಯುವತಿ ಇದ್ದಳು. ಅವಳು ತುಂಬಾ ಶ್ರಮಜೀವಿ. ಮನೆಯ ಕೆಲಸಗಳ ಜೊತೆಗೆ ಹೊಲದಲ್ಲಿಯೂ ಗಂಡಸರಂತೆ ದುಡಿಯುತ್ತಿದ್ದಳು. ಅವಳ ಕೈಗಳಲ್ಲಿ ಬಾವಲಿ ಕಟ್ಟುವ ಶಕ್ತಿ ಇತ್ತು, ಕಷ್ಟದ ಹೊರೆ ಹೊರಲು ಧೈರ್ಯವಿತ್ತು. ಅವಳು ತನ್ನ ಕುಟುಂಬದ ಜವಾಬ್ದಾರಿಯನ್ನು ಸಂತೋಷದಿಂದ ಹೊತ್ತುಕೊಂಡಿದ್ದಳು. ಇದನ್ನು ನೋಡಿದ ಕೆಲ ಹಳ್ಳಿಯವರು ಗುಸುಗುಸು ಮಾತನಾಡಲು ಶುರು ಮಾಡಿದರು. ಈಕೆ ಗಂಡು ಕೆಲಸ ಮಾಡುತ್ತಾಳೆ, ಇದು ಗಂಡಿನ ಸ್ವಭಾವವಲ್ಲವೇ ಎಂದು ಕಣ್ಣು ಮರೆಮಾಡಿ ಹಾಸ್ಯ ಮಾಡಿದರು. ಆದರೆ ಧೃತಿ ಗಂಡುತನ ತೋರಿಸಲು ದುಡಿಯುತ್ತಿರಲಿಲ್ಲ. ಬಾಳಿನ ಹೊರೆ, ಕುಟುಂಬದ ಜವಾಬ್ದಾರಿ, ಬದುಕಿನ ಹೋರಾಟ ಇವುಗಳೆಲ್ಲ ಆಕೆಯನ್ನು ಶಕ್ತಿಯುತಳನ್ನಾಗಿ ಮಾಡಿದ್ದವು. ಒಂದು ದಿನ ಅವಳು ತನ್ನ ಮನಸ್ಸಿನ ಭಾರವನ್ನು ದೇವರ ಮುಂದೆ ಇಟ್ಟಳು. ಚೆನ್ನಮಲ್ಲಿಕಾರ್ಜುನ, ನಾನು ಗಂಡು ಅಲ್ಲ, ನಿಮ್ಮ ಮನೆಗೆ ಊಣ ತರುವ ಮಗಳು. ನಿಮ್ಮ ಆಧಾರದಿಂದ ನನ್ನ ಬದುಕು ಸಾಗುತ್ತಿದೆ ಎಂದು ಪ್ರಾರ್ಥಿಸಿದಳು. ಅವಳ ಪ್ರಾರ್ಥನೆಗೆ ಉತ್ತರ ಸಿಕ್ಕಿತು. ಅವಳ ಮನಸ್ಸಿನಲ್ಲಿ ಹೊಸ ಶಕ್ತಿ ಮತ್ತು ಸ್ಪಷ್ಟತೆ ಮೂಡಿತು. ಹೊರಗಿನವರ ಮಾತುಗಳು ಅವಳನ್ನು ಇನ್ನು ಮುಂದೆ ಕಾಡಿಸಲಿಲ್ಲ. ಅವಳು ತನ್ನ ಕೆಲಸವನ್ನು ಹೆಚ್ಚು ಶ್ರದ್ಧೆ ಮತ್ತು ನಿಷ್ಠೆಯಿಂದ ಮುಂದುವರಿಸಿದಳು. ಅವಳ ಪರಿಶ್ರಮದಿಂದ ಹೊಲದಲ್ಲಿ ಉತ್ತಮ ಫಸಲು ಬಂದಿತು. ಹಳ್ಳಿಯವರು ಅವಳ ಪರಿಶ್ರಮದ ಫಲವನ್ನು ಕಂಡಾಗ ಅವರ ಮನಸ್ಸು ಬದಲಾಗಲು ಶುರು ಮಾಡಿತು. ಅವರ ಹಾಸ್ಯ ಮಾತುಗಳು ಮೆಚ್ಚುಗೆಯ ಮಾತುಗಳಾಗಿ ಬದಲಾದವು. ಬದುಕಿನಲ್ಲಿ ಯಾವಾಗಲೂ ನಿಜವಾದ ನಂಬಿಕೆ ಮತ್ತು ಕರ್ಮವೇ ಮುಖ್ಯ ಎಂದು ಅವಳು ಎಲ್ಲರಿಗೂ ತೋರಿಸಿದಳು. ಹೊರಗಿನ ಜನ ಏನೇನು ಹೇಳಲಿ, ಸತ್ಯವೇ ನಮ್ಮ ಶಕ್ತಿ. ಸ್ತ್ರೀಯರು ಸಹ ಶ್ರಮ, ಧೈರ್ಯ, ನಿಷ್ಠೆಯಿಂದ ಬದುಕನ್ನು ಕಟ್ಟಿಕೊಳ್ಳಬಹುದು. ಅವಳ ಶಕ್ತಿ ಗಂಡುತನದಲ್ಲಲ್ಲ, ಅವಳ ನಂಬಿಕೆ ಮತ್ತು ಸತ್ಯಸಂಧತೆಯಲ್ಲಿ ಇದೆ ಎಂದು ಜಗತ್ತು ಅರಿತುಕೊಂಡಿತು.